ಜ್ಯೋತಿಷ ಹೇಳಿದ್ರೆ ನಂಬರ್ ಒನ್ ಸರ್. ಈಗ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ತಾರಾ ಸರ್?
ಆಗ್
ಜನವರಿ ಆರನೇ ತಾರೀಕು ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಒಂದು ಪ್ರಕಾರ ಏನಾಗಬಹುದು ಸರ್?
ಒಟ್ಟಲ್ಲಿ ಆಗ್ತಾರೆ. ಯಾವಾಗ ಆಗ್ತಾರೆ ಅಂತ ನನಗೆ ದಿನಾಂಕ ಅವೆಲ್ಲ ಗೊತ್ತಿಲ್ಲ. ಒಟ್ಟಾಗಿ ನಾನು ಹೇಳ್ತಾ ಇದ್ದೀನಿ, ಅವರು ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಪರ್ಸೆಂಟು ಆಗ್ತಾರೆ. ಒಂದು ವರ್ಷನೋ, ಒಂದೂವರೆ ವರ್ಷನೋ, ಇಲ್ಲ ಎರಡು ವರ್ಷನೋ ಆಗ್ತಾರೆ. ಮುಖ್ಯಮಂತ್ರಿ ಅಂತೂ ಅವ್ರು ಹಾಗೇ ಆಗ್ತಾರೆ.
ದಲಿತ ಸಿ ಎಂ ಕೂಡ ಆಗ್ಬೇಕು ಅಂತೇಳಿ ಕೆಲವು ಸಂಘಟನೆಗಳು, ಹೋರಾಟವನ್ನು ಹೋರಾಟಗಾರರೆಲ್ಲ ಒತ್ತಾಯ ಮಾಡ್ತಾರೆ.
ಈಗ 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 ದಲಿತ ಸಿ ಎಂ ಕೇಳ ಸಮಯ ಅಲ್ಲ. ನಮ್ಮ ಡಿ ಕೆ ಶಿವಕುಮಾರರು ಎಷ್ಟು ನಮ್ಮ ಕಾಂಗ್ರೆಸ್ಗೆ, ನಮ್ಮ ಪಕ್ಷಕ್ಕೆ, ಪಾರ್ಟಿಗೆ ಎಷ್ಟು ಅನಿವಾರ್ಯ ಅಂತ ಎಲ್ಲ ತಾಲ ಈ ರಾಜ್ಯ ಜನಕ್ಕೆ ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಅದನ್ನು ತಂದು ಅವ್ರನ್ನ ದಾರಿ ತಪ್ಪಿಸೋ ಕೆಲಸ ಮಾಡ್ತಾಯಿದ್ದಾರೆ ಕೆಲವು ನಾಯಕರು. ಅದನ್ನು ದಾರಿ ತಪ್ಪಿಸೋ ಮಾಡ್ತಾರೆ. ಹೈಕಮಾಂಡಲ್ಲಿ ಈಗಾಗಲೇ ತೀರ್ಮಾನ ಆಗಿದೆ, ಸಿದ್ದರಾಮಯ್ಯ ಆದಮೇಲೆ ಡಿ ಕೆ ಶಿವಕುಮಾರ್ ತೀರ್ಮಾನ ಆಗಿದೆ. ಇನ್ನು ಹೈಕಮಾಂಡ್ ಒಳ್ಳೆ ಟೈಮಲ್ಲಿ ನೋಡಿ ಅವ್ರು ಮಾಡ್ತಾರೆ, ಅವ್ರನ್ನ ಬಿಡೋದಿಲ್ಲ. ಯಾಕಂದರೆ ಅವ್ರು ಅನಿವಾರ್ಯ ನಮ್ಮ ಕಾಂಗ್ರೆಸ್ಸಿಗೆ, ಅವರೊಂದು ಶಕ್ತಿ ಮಾಡೇ ಮಾಡ್ತಾರೆ. ಈ ದಾರಿ ತಪ್ಪಿಸೋ ಕೆಲಸಗಳನ್ನ ಕೆಲವರು ನಾಯಕರು, ದಲಿತ ನಾಯಕರೇ ಹುಟ್ಟಾಕಿ ಸುಮ್ಮನೆ ಆಗದಿದ್ದ ಕೆಲಸನ ಮಾಡೋಕ್ಕೆ ದಾರಿ ತಪ್ಪಿಸೋಕೆ ಮಾಡ್ತಾರೆ. ಅದೆಲ್ಲ ಆಗೋದಿಲ್ಲ. ದಲಿತ ಸಿ ಎಮ್ ಅಂದರೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇರಬೇಕು. ಆಗೇನಾದರೂ ದಲಿತ ಮಾಡೋಕ್ಕೆ ಮಾಡೋಕ್ಕೊಂದು ಅವಕಾಶ ಸಿಕ್ಕಿದ್ರೆ ಮಾಡ್ತಾರೆ. ಈಗಿರೋ ಪರಿಸ್ಥಿತಿಯಲ್ಲಿ ಅವೆಲ್ಲ ಆಗೋದಿಲ್ಲ, ಮಾಡೋಕ್ಕೆ ಮಾಡೋದಿಲ್ಲ.
ಸರ್ ಸರ್ ಸಿದ್ದರಾಮಯ್ಯ ಮಗ ಯತೀಂದ್ರ ಅವರು ಐದು ವರ್ಷ ಸಿ ಎಂ ಸಿದ್ದರಾಮಯ್ಯ ಇರ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಅವರು ದೊಡ್ಡವರು, ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ.
ನೀವು ನೋಡಿದ್ರೆ ಸಿ ಎಂ ಆಗ್ತಾರೆ ಅಂತ ಹೇಳ್ತೀರಾ.
ಶಿವ ಶಿವಕುಮಾರ್ ಸರು, ಶಿವಕುಮಾರ್ ಅಣ್ಣವರು ಆಗ್ತೀನಂತ ಮಾತ್ರ ನಾನು ಹೇಳಬಲ್ಲೆ. ಮುಖ್ಯಮಂತ್ರಿ ಅವ್ರು ಹಾಗೇ ಆಗ್ತಾರೆ, ಆಗ ಆಗ್ತಾರೆ ಅಂತ ಬರೋ ಹೇಳಬಲ್ಲೆ. ಅದರಲ್ಲಿ ಇದು ಹೈಕಮಾಂಡಲ್ಲಿ ಯಾವ ಮಟ್ಟದಲ್ಲಿ ಏನು ನಡೆದೈತೆ ನಮ್ಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕಾಗಲ್ಲ, ಅಷ್ಟು ದೊಡ್ಡವರಲ್ಲ ನಾವು. ಮತ್ತು ಶಿವಕುಮಾರ್ ಅಣ್ಣವರಂತೂ ನೂರಕ್ಕೆ ನೂರು ಪರ್ಸೆಂಟ್ ಹಾಗೇ ಆಗ್ತಾರೆ ಮುಖ್ಯಮಂತ್ರಿ. ಇವತ್ತು ಕಾರ್ಯಕ್ರಮ ವಿವೇಕ್ ಮತ್ತು ಅರುಣ್, ಆಮೇಲೆ ಹೆಸರು ಗೋಪಿ, ಸಂದೀಪು, ಅಜಯ್, ಮುರಳಿ, ವಿಜಯ್ ಇವರೆಲ್ಲ ಸಾರಥ್ಯದಲ್ಲಿ, ಆಮೇಲೆ ವೆಂಕಟೇಶ್ ನಾಯಕತ್ವದಲ್ಲಿ, ಇವತ್ತು ವೆಂಕಿ ನಾಯಕತ್ವದಲ್ಲಿ ಈ ಕಾರ್ಯಕ್ರಮ ಮೂಡಿಬಂತು.
ಗೋಪಿ, ಸಂದೀಪ್, ಅಜಯ್, ಮುರಳಿ, ವಿಜಯ್.
ತುಂಬ ಚೆನ್ನಾಗಿ ಕಾರ್ಯಕ್ರಮ ಮೂಡಿಬಂತು. ಇಂಥ ಕಾರ್ಯಕ್ರಮ ವೆಂಕಟೇಶ್ ಅವರು ತಾಲೂಕಲ್ಲಿ ಮೊನ್ನೆ ಅವರು ಚಂದಾಪುರದಲ್ಲೂ ಮೊನ್ನೆ ಮಾಡಿದ್ರು. ಅದಾದ ಆಮೇಲೆ ಬಳ ಬಳಗಾನಲ್ಲಿ ಮಾಡಿದ್ರು, ಮತ್ತು ಕಿತ್ಕನಹಳ್ಳಿ ಮಾಡಿದ್ದಾರೆ.
ಇದು ಬಾಡ್ಗನಹಳ್ಳಿ.
ಇಂಥ ಮಾಡಲಿ ಅಂತ ನಾನು ಆರಿಸ್ತೀನಿ. ಯಾಕಂದರೆ ಯುವ ಪೀಳಿಗೆಗೆ ಇವತ್ತು ನಮ್ಮ ದೇಹದ ಒಂದು ಅನಿವಾರ್ಯ, ಅವರಿಗೆ ಆರೋಗ್ಯವಾಗಿ ಇರೋಕ್ಕೆ ಒಂದು ಅನಿವಾರ್ಯ. ಹೀಗಾಗಿ ಕಾರ್ಯಕ್ರಮ ನೋಡಿ ನಿಮ್ಮ ಮಾಧ್ಯಮದ ಮುಖಾಂತರ ಇಲ್ಲಿ ಪ್ರತ್ಯಕ್ಷವಾಗಿ ನೋಡಿದಾಗ ಅವ್ರಿಗೆ ಒಂದು ಆಶಾಭಾವನೆ ಹುಟ್ಟುತ್ತದೆ, ನಾವು ಮಾಡಬೇಕು, ನಾವು ಫಿಟ್ನೆಸ್ ಆಗಿರ್ಬೇಕಂತ ಮಾಡಿದೆ. ಇದು ಒಳ್ಳೆ ಕಾರ್ಯಕ್ರಮ, ಹಿಂಗೆ ಮಾಡಿ.
ಇವತ್ತು ಕಿತ್ತಗಾನಹಳ್ಳಿ ಗ್ರಾಮದಲ್ಲಿ ಟೈಗರ್ ಕ್ಲಾಸಿಕ್ ಟು ಜಿಮ್ನವರು ಇವತ್ತು ಒಂದು ಬಾಡಿ ಬಿಲ್ಡ್ ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ಸುಮಾರು ಈ ಭಾಗದ ಹಳ್ಳಿಗಳಿಂದ, ಈ ಭಾಗದ ಎಲ್ಲ ಗ್ರಾಮಗಳಿಂದ ಸುಮಾರು ಜನ ಯುವಕರು ಇವತ್ತು ಈ ಒಂದು ಬಾಡಿ ಬಿಲ್ಡ್ ಪ್ರೋಗ್ರಾಮಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ನಾವು ನಮ್ಮ ಜೀವನದಲ್ಲಿ ಬಾಡಿ ನಮ್ಮ ಒಂದು ಹೆಲ್ತ್ಗೆ, ನಮ್ಮ ಒಂದು ಆರೋಗ್ಯಕ್ಕೆ ಎಷ್ಟು ಪ್ರಿಫರೆನ್ಸ್ ಕೊಡೋದನ್ನು ಇವತ್ತು ಈ ಥರ ಜಿಮ್ಗಳು ಮಾಡೋದ್ರಿಂದ ನಾವು ಜನತೆಯಲ್ಲಿ ಒಂದು ಉತ್ತೇಜನ ಕೊಟ್ಟಂಗೆ, ಅಂದರೆ ನಮ್ಮ ಹೆಲ್ತ್ಗೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು ಮುಖ್ಯ. ಇವತ್ತು ಈ ಜಿಮ್ಮು ಮಾಡಬೇಕಾದ್ರೆ ಅವ್ರಿಗೆ ಆ ಕಷ್ಟ ಗೊತ್ತು. ಆ ಹುಡುಗರು ಅಷ್ಟು ಜನ ಚೆನ್ನಾಗಿ ಅವ್ರ ಬಾಡಿನ ಇಟ್ಕೊಂಡಿರ್ತಾರೆ ಅಂದರೆ ಅವರು ಏನಿಲ್ಲ ಅಂದರೂ ಮಿನಿಮಮ್ ದಿನದಲ್ಲಿ ಒಂದು ನಾಲ್ಕು ಅವರನ್ನಾದರೂ ಜ ಬಾಡಿಯನ್ನು ದಂಡಿಸ್ತಾರೆ ಅವರು. ಮತ್ತು ಅಷ್ಟೇ ಚೆನ್ನಾಗಿ ಇವತ್ತು ಊಟ ಇರ್ಬೋದು, ಇನ್ನೊಂದು ಇರ್ಬೋದು, ಚೆನ್ನಾಗಿ ಮಾಡಿ ಆ ಬಾಡಿಯನ್ನು ಚೆನ್ನಾಗಿ ಇಟ್ಕೊಂಡಿರ್ತಾರೆ. ನಮ್ಮ ಹುಡುಗರು ಏನು ಈ ಈ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಈ ತಾಲೂಕು ಮಟ್ಟದಲ್ಲಿ, ಈ ಹೋಬಳಿ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಇವರು ಡಿಸ್ಟಿಕ್ ಮಟ್ಟದಲ್ಲಿ ಇರ್ಬೋದು, ರಾಜ್ಯ ಮಟ್ಟದಲ್ಲಿ ಪಾಲ್ಗೊಂಡು ನಮ್ಮ ಈ ಒಂದು ಭಾಗಕ್ಕೆ ಕೀರ್ತಿಯನ್ನು ತರಲಿ. ಅವರ ಏನು ಇವತ್ತು ದೇಹದಾರ್ಢ್ಯವನ್ನು ಸ್ಪರ್ಧಿಸುವ ಒಂದು ಸ್ಪರ್ಧೆಗಳು ನಡೀತಾ ಇದೆ, ಉತ್ತಮ ರೀತಿಯಲ್ಲಿ ನಡೀಲಿ, ನಮ್ಮ ಹುಡುಗರಿಗೂ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂದ್ಬಿಟ್ಟು ನಾನು ಅವ್ರನ್ನ ಅವರಿಗೆ ಶುಭವನ್ನು ಕೋರ್ತೇನೆ.
ಶ್ರೀಯುತ ನಾಗೇಶ್ ವಕೀಲರು sir please.
ಕ್ಯಾಮ್ರಾ.
ವಿವೇಕ್ ಮತ್ತು ಅರುಣ್ ಅವರ ಇದು ಸಾರಥ್ಯದಲ್ಲಿ.
ಇಂದು ಆ, ದೇಹ ದಾರುಢ್ಯ ಸ್ಪರ್ಧೆಯನ್ನು ವಿವೇಕ್ ಮತ್ತು ಅರುಣ್ ಅವರು ಆಯೋಜಿಸಿದ್ದಾರೆ.
ಅರುಣ್
Tiger Classic two point zero M R South India twenty five body builder mister South Indian ನಡೆಸಿದ್ದಾರೆ.
mister mister South India.
ಇವತ್ತು ತುಂಬಾ ಹುಡುಗರು ಬಂದು ಅವರ ದೇಹ ದಾರುಢ್ಯವನ್ನು ಜನರಿಗೆ ಸ್ಪರ್ಧೆ ಮೂಲಕ ತೋರಿಸಿದ್ದಾರೆ. ಅವರು ತುಂಬಾ ಈ ಶ್ರಮಪಟ್ಟು ಅವರು ಈ ದೇಹ ದಾರುಢ್ಯವನ್ನು ಮಾಡಿರ್ತಾರೆ. ಇದಕ್ಕೆ ಸಪೋರ್ಟ್ ಆದಂಥ ಎಲ್ಲ ನಮ್ಮ ಆ, ನ- ಆನೇಕಲ್ ತಾಲೂಕು ನಾಯಕರುಗಳು, ಅದರಲ್ಲೂ ನಮ್ಮ ಆ, ವೆ- ವೆಂಕಿಯವರು ತುಂಬಾ ಇದಕ್ಕೆ ಆ, ಸ್ಫೂರ್ತಿಯಾಗಿ ಜೊತೆಯಲ್ಲಿ ನಿಂತ್ಕೊಂಡು ಹುಡುಗರಿಗೆ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಶಾಸಕರಾದ ಬಿ ಶಿವಣ್ಣನವರು, ಆಮ್, ಹಂಗೆ ಆ, ಆ, ನಮ್ಮ
Public Care Human Rights Protection President South Zone Shrimati Manjula madam ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ thank you very much.
Suresh ಅಣ್ಣವರು, ಅದೇ ರೀತಿ ಎಲ್ಲರೂ ಈ ದೇಹದಾರ್ಢ್ಯಕ್ಕೆ ಸಪೋರ್ಟ್ ನೀಡಿ ಇದೇ ರೀತಿ ಮಾಡ್ತಾ ಇರಲಿ ಅಂತ ಹೇಳ್ತಾ,
ಹಾಗೆ ಶ್ರೀಮತಿ Lakshmi madam, Public Care Human Rights Protection Vice President South Zone madam, ನಿಮಗೂ ಕೂಡ thank you very much.
ಇವ್ರಿಗೆಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಆಶೆ.
ಹಾಗೆ ಸುದರ್ಶನ್ ಸರ್, ನಿಮಗೂ ಕೂಡ thank you very.
ಹ್ಞೂ ಹ್ಞೂ ಹ್ಞೂ.
ಇವತ್ತು ಸೌತ್ ಇಂಡಿಯಾ ಲೆವೆಲ್ಲು ಕಾಂಪಿಟೇಷನ್ ದೇಹದಾರ್ಢ್ಯ ಸ್ಪರ್ಧೆ ನಡೀತಾ ಇದೆ. ಈ ಕಾರ್ಯಕ್ರಮ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಆಗ್ತದೆ. ಹಾಗೂ ನನಗೆ ಐದು ಗಂಟೆಗೆ ಅಂತೇಳಿ ಇನ್ನೊಂದು ಕಾರ್ಯಕ್ರಮದಿಂದ ತಡ ಮತ್ತೆ ಬೆಳಗಾವಿಗೆ ಹೋಗೋದನ್ನ ಬಂದಿದ್ದೀನಿ. ತುಂಬ ಮುಖ್ಯವಾಗಿ ಈಗ ಆರೋಗ್ಯವೇ ಭಾಗ್ಯ ಅಂತಾರೆ. ಆರೋಗ್ಯವಾಗಿರ್ಬೇಕಾದ್ರೆ ದೇಹವನ್ನು ದಂಡನೆ ಮಾಡಬೇಕು. ಈಗ ನಮ್ಮ ಥರ ಇದ್ದರೆ ಸ್ವಲ್ಪ ಎಲ್ಲ ಕಷ್ಟ ನೋಡಿ, ನಮ್ಮ ಹುಡುಗರು ಏನಿದ್ದಾರೆ ಈ ಥರ ಇರಬೇಕಾಗತ್ತೆ. ಹಾಗಾಗಿ ಇಂತಹ ದೇಹದಾರ್ಢ್ಯ ಸರ್ಬ ಸ್ಪರ್ಧೆಗಳು ಮಾಡುವಾಗ ಹೆಲ್ತ್ ಜೊತೆಗೆ ಈ ಪಾರ್ಟಿಸಿಪೇಟ್ ಮಾಡಬೇಕು, ಆವಾಗ ಇನ್ನು ಸ್ವಲ್ಪ ಹೆಲ್ತ್ ಚೆನ್ನಾಗಿ ಇಟ್ಕೋಬೇಕು, ದೇಹವನ್ನು ದಂಡಿಸಬೇಕು ಅಂತೇಳಿ ಇಂತಹ ಕಾಂಪಿಟೇಷನ್ ಮಾಡಿದ್ರೆ ಆ ಆರೋಗ್ಯದ ಕಡೆ ಗಮನ ಕೊಡ್ತಾರೆ. ಮತ್ತು ಇವರು ಸಹ ಪಾಪ ಒಂದೇನಾದರೂ ಒಂದು ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ನಾವು ಏನಾದರೂ ಪ್ರತಿಭೆ ಮಾಡಬೇಕು, ನಾವು ತೋರಿಸ್ಕೋಬೇಕು, ನಮ್ಮನ್ನು ಜನ ಗುರುತಿಸ್ಬೇಕು ಅಂತೇಳಿ ಇಂಥ ಸ್ಪರ್ಧೆಗಳನ್ನು ಸೌತ್ ಇಂಡಿಯಾ ಲೆವೆಲಲ್ಲಿ ಮಾಡ್ತಾಯಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಶುಭಾಶಯಗಳನ್ನು ಕೋರ್ತೀನಿ. ಇನ್ನೂ ಮುಂದಿನ ದಿನಗಳಲ್ಲಿ ಇಡೀ ಭಾರತದ ಸೌತ್ ಇಂಡಿಯಾ ಆಗ್ತಾಯಿದೆ, ಇಡೀ ಭಾರತದಲ್ಲೇ ಒಂದು ಇಡೀ ಭಾರತದಲ್ಲಿರ್ತಕ್ಕಂಥ ಎಲ್ಲ ಸ್ಪರ್ಧೆಗಳು ಬಂದು ಇಲ್ಲಿ ಭಾಗವಹಿಸುವಂಥ ಮುಂದಿನ ದಿನಗಳಲ್ಲಿ ಮಾಡಲಿ ಅಂತೇಳಿ ಅವ್ರ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಟೈಗರ್ ಕ್ಲಾಸಿಕ್ ಕ್ಲಬ್ ಅವರು ಬಾಡಿ ಬಿಲ್ಡಿಂಗ್ ಕಾರ್ಯಕ್ರಮ ಮಾಡಿದ್ದಾರೆ. ಅಲ್ಲಿ ನಾವು ರಾಜಕೀಯ ತರೋದು ಬೇಡ. ಹುಡುಗರು ಭಾಳ ಶ್ರಮ ಹಾಕಿ ಏನೋ ಒಂದು ಕಾರ್ಯಕ್ರಮ ಮಾಡಿದ್ದಾರೆ, ಒಳ್ಳೇದಾಗಲಿ. ನಿಮ್ಮಿಂದನೂ ಬೆನ್ ತಟ್ಟುವಂಥ ಕೆಲಸ ಆಗಲಿ. ರಾಜಕೀಯ ಬೇರೆ ಕಡೆ ಮಾತಾಡೋಣ ಸರ್.
ಓಕೆ, ಕಾರ್ಯಕ್ರಮ ಇವತ್ತು
ಇವತ್ತಿನ ಕಾರ್ಯಕ್ರಮ ಭಾಳ ಅದ್ಭುತವಾಗಿ ನಡೀತು. ಯುವಕರುಗಳೆಲ್ಲ ಸೇರಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ, ಒಳ್ಳೇದಾಗಲಿ. ಮುಂದಿನ ದಿವಸಗಳಲ್ಲಿ ಇನ್ನೂ ನಮ್ಮ ಶಿವಣ್ಣ ಅವರ ಆಶೀರ್ವಾದ, ರಮೇಶ್ ಅಣ್ಣ ಅವರ ಆಶೀರ್ವಾದ, ಊರಿನವರ ಆಶೀರ್ವಾದ ಇದ್ದು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ಯೂತ್ಗೆ ಸಪೋರ್ಟ್ ಆಗಲಿ, ಒಂದು ಬೆಳವಣಿಗೆ ಕಾಣಲಿ. ಎಲ್ಲೂ ಯಾರೂ ನಡೆಸ್ಕೊಡಲ್ಲ ಈ ಬಾಡಿ ಬಿಲ್ಡಿಂಗ್ ಅನ್ನೋದು, ನಾವು ನಡೆಸ್ಕೊಡ್ತಾ ಇದ್ದೀವಿ. ಇದರಿಂದ ಅವ್ರಿಗೂ ಒಳ್ಳೇದಾಗುತ್ತೆ, ಅವ್ರನ್ನೂ ನಾವು ಗುರುಸ್ಕೊಟ್ಟಂಗಾಗುತ್ತೆ. ಅದಾದಮೇಲೆ ಇದು ಎರಡನೇ ಬಾರಿ, ಮೊದಲನೇ ಬಾರಿ ನಾವು ಮಿಸ್ಟರ್ ಕರ್ನಾಟಕ ಮಾಡಿದ್ವಿ, ಈಗ ಎರಡನೇ ಬಾರಿ ಸೌತ್ ಇಂಡಿಯಾ ಬಾಡಿ ಬಿಲ್ಡಿಂಗ್ ಮಾಡಿದ್ದೀವಿ. ಇದು ತುಂಬ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಚೆನ್ನಾಗಿ ಬಂದಿದೆ ಪ್ರೋಗ್ರಾಮು. ಇದಕ್ಕೆ ನಮಗೆ ಮುದ್ದುರಣ್ಣ ಹಾಗೂ ಶಿವಣ್ಣನವರ ನೇತೃತ್ವದಲ್ಲಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ ಪ್ರೋಗ್ರಾಮು.
ಯಾವ್ಯಾವ ಸ್ಟೇಟ್ ರಾಜ್ಯದ
ಅದಾದಮೇಲೆ ಇದರಲ್ಲಿ ತಮಿಳ್ನಾಡು, ಕೇರಳ, ಆಂಧ್ರ, ಕರ್ನಾಟಕ ಐದು ರಾಜ್ಯಗಳು ಸ್ಪರ್ಧಿಗಳು ಪಾರ್ಟಿಸಿಪೇಟ್ ಮಾಡಿದ್ದಾರೆ.
ವೇದಿಕೆ ಮೇಲೆ ಮೆನ್ ಫಿಸಿಕ್ಸ್ ಸೀನಿಯರ್ ಚಾಂಪಿಯನ್ ಇವರು ಅವಾರ್ಡ್ ಹಾಗೆ ಟ್ರೋಫಿ ಕೊಡೋದಕ್ಕೆ ಬರ್ ಬರಮಾಡಿಕೊಳ್ಳೋಣ.
ತುಂಬ ಚೆನ್ನಾಗಿ ನಡೆದಿದೆ ಕಾರ್ಯಕ್ರಮ.
ಸುದರ್ಶನ್ ಸರ್ ಪ್ಲೀಸ್ ವೇದಿಕೆ ಮೇಲೆ ಬರಬೇಕು.
ಹಾಗೂ ನನ್ನ ಫ್ರೆಂಡ್ಸು ಗೋಪಿ, ಅರುಣ್, ಅಜಯ್, ಸಂದೀಪ್, ಮುರಳಿ, ಅಂಕಿತ್, ವಿಜಯ್ ಇವರೆಲ್ಲರೂ ಸಹಾಯದಿಂದ ತುಂಬ ಚೆನ್ನಾಗಿ ಬಂದಿದೆ ಕಾರ್ಯಕ್ರಮ.
ಯಾವ್ಯಾವ ಸ್ಟೇಜಲ್ಲಿ ನೀವು ಕಾರ್ಯಕ್ರಮ ಮಾಡಿದ್ರಿ? ಜೂನಿಯರು, ಸೀನಿಯರ್ ಆ ಥರ
ಅಂದರೆ junior body building, junior men's physique, ಆಮೇಲೆ ಡೆನ್ಯೂ ಮಾಡಲು, ಬಾಡಿ ಬಿಲ್ಡಿಂಗ್ ಸೀನಿಯರು,
ಕಾಂಗ್ರೆಸ್ ಮುಖಂಡರು, ಸಾಮಾಜಿಕ ಕಾರ್ಯಕರ್ತರು ಸುದರ್ಶನ್ ಸರ್.
ಇಷ್ಟು ಕ್ಯಾಟಗರಿ ಮಾಡಿದ್ದೀವಿ ಸರ್.
ಈಗ ಮೆನ್ ಫಿಸಿಕ್ಸ್ ಸೀನಿಯರ್ ಚಾಂಪಿಯನ್ ಯಾರಾಗ್ತಾರೆ ಅವರಿಗೆ ಪ್ರೈಸ್ ಅನ್ನ ಕೊಡೋದಕ್ಕೆ ಬಂದಿದ್ದಾರೆ.
ಟೋಟಲ್ಲು ಈಗ ಒಂದು ನೂರೈವತ್ತು ಜನ ಪಾರ್ಟಿಸಿಪೇಟರ್ಸ್ ಬಂದಿದ್ದಾರೆ. Okay, thank you. ಹೌದೌದು, ಪ್ರತಿ ವರ್ಷವೂ ಮಾಡ್ತಿದ್ದೀವಿ. ಇದು ಎರಡನೇ ಬಾರಿ, ಮುಂದಿನ ವರ್ಷವೂ ಮಾಡ್ತೀವಿ. ಮುಂದಿನ ವರ್ಷ ಆದರೆ national level ಅಂದ್ರೆ national level ಮಾಡೋಣ ಅಂತ ಇದ್ದೀವಿ.
Next be ready, men physique senior champion, sorry,
ಇದು ಈ ಸರಿ ಬಹುಮಾನ ಬಂದು over all cash prize four lakh fifty thousand, ನಾಲ್ಕು ಲಕ್ಷದ ಐವತ್ತು ಸಾವಿರ ಮಾಡಿದ್ದೀವಿ.
ಟ್ರೋಫಿ.
ಹಾಂ, ಟ್ರೋಫಿ ವಿತ್ ಟ್ರೋಫಿ ಎಲ್ಲರಿಗೂ.
men physique junior champion.
Okay, thank you.
ಏನು ಈ ದಿನ ಕಿತ್ತಗಾನಹಳ್ಳಿ ಗ್ರಾಮದಲ್ಲಿ ಏನು ಅರುಣ್ ಮತ್ತು ವಿವೇಕ್ ಹಾಗೂ ಎಲ್ಲ ನನ್ನ ಸ್ನೇಹಿತರು ತುಂಬ ಶ್ರಮಪಟ್ಟು ಈ ದಿನ Mister South India Mister South India first time ನಮ್ಮ ಭಾಗದಲ್ಲಿ ನಡೆದಿರೋದು.
On the count of five. Audience, five.
ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ.
Five, four, three, two, one, and the winner is
ಈ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು India mister India ಆ ಲೆವೆಲ್ಗೆ ಮಾಡಲಿ ಅಂತ ಕೇಳ್ಕೊತೀನಿ.
Tag number zero one five.
Vivek ಅವ್ರಿಗೆ ಹಾಗೂ ಅರುಣ್ ಅವ್ರಿಗೆ ಇನ್ನು ಶಕ್ತಿ ತುಂಬಲಿ ಅಂತ ಕೇಳ್ಕೊತೀನಿ ಅಷ್ಟೇ.
congratulations, India champion.